ಆತ್ಮೀಯರೇ, ಇವತ್ತೊಂದು ಶುಭ ದಿನ. ನಮ್ಮ ಗಣೇಶ್ ಮೆಡಿಕಲ್ಸ್ ಏನು ಬೈಪಾಸಲ್ಲಿ ಕೆಲವು ವರ್ಷಗಳಿಂದ ಇತ್ತು, ಸನ್ಮಾನ್ಯ ನಮ್ಮ ಶ್ರೀಮಂಗಲದ ರಾಜ್ ಅವರ ಮಾಲೀಕತ್ವದಲ್ಲಿ, ಮತ್ತು ನಮ್ಮ ಅವರ ಮಗ, ನನ್ನ ಆತ್ಮೀಯ ನಮ್ಮೆಲ್ಲರ ಸ್ನೇಹಿತರಾದ ಜೀವಿತವರ ಉಸ್ತುವಾರಿಯಲ್ಲಿ ಈ ಗಣೇಶ್ ಮೆಡಿಕಲ್ಲು ಭಾಳ ಯಶಸ್ವಿಯಾಗಿ ಕೆಲಸವನ್ನು ನಿರ್ವಹಿಸ್ತಾ ಇತ್ತು. ಇವತ್ತು ಈ ಮುಖ್ಯ ರಸ್ತೆಯಲ್ಲಿ ಅವರೊಂದು ಅಂಗಡಿ ಮಳಿಗೆಯನ್ನು ಇವತ್ತು ಗಣೇಶ್ ಮೆಡಿಕಲ್ಸ್ನ ಎರಡನೇ ಮಳಿಗೆ ತೆರೆದಿದ್ದಾರೆ. ಇದೊಂದು ಶುಭ ದಿನ, ಒಂದು ಶುಭ ಸಂದೇಶವನ್ನು ಕೊಡೋ ನಿಟ್ಟಿನಲ್ಲಿ ನಾವೆಲ್ಲರೂ ಇವತ್ತು ಸೇರಿದ್ದೀವಿ ಇದರ ಒಂದು ಮುಹೂರ್ತಕ್ಕಾಗಿ. ಇನ್ನು ಕೆಲವೇ ನಿಮಿಷಗಳಲ್ಲಿ ನಮ್ಮ MLA ಸಾಹೇಬರು ಸನ್ಮಾನ್ಯ ಎಸ್ ಪೊನ್ನಣ್ಣನವರು ಸಹ ಆಗಮಿಸಿದ್ದಾರೆ. ಈ ಒಳ್ಳೆಯ ಒಂದು ಶುಭಾಶಯವನ್ನು ಈ ದಿನ ಇವರಿಗೆ ನಾವೆಲ್ಲರೂ ಸೇರಿ ಅರ್ಪಿಸ್ತಾ ಇದ್ದೀವಿ. ಒಳ್ಳೆಯ ಜಾಗದಲ್ಲಿ ತಾವು ತಮ್ಮ ಮೆಡಿಕಲ್ ಶಾಪನ್ನು ಪ್ರಾರಂಭಿಸಿದ್ದೀರಾ. ಖಂಡಿತವಾಗಿ ಉತ್ತಮ ವ್ಯಾಪಾರ ವಹಿವಾಟು ನಡೆಯುವುದರಲ್ಲಿ ಯಾವುದೇ ಸಂಶಯ ಇಲ್ಲ ಹೇಳುತ್ತಾ, ನಾವಂತೂ ಪೂರ್ಣ ನಮ್ಮ ಸಹಕಾರವನ್ನು ಈ ಹಿಂದೆ ಯಾವ ರೀತಿ ಕೊಟ್ಟಿದ್ದೇವೋ ಈ ಮುಂದಕ್ಕೂ ಸಹ ಕೊಡಲಿಕ್ಕೆ ಸಿದ್ಧರಿದ್ದೀವಿ. ಆದರೆ ಮೆಡಿಕಲ್ ಶಾಪಿಗೆ ಹೋಗೋರು ಯಾರು ಅಂತ ಹೇಳಿದ್ರೆ ಯಾರಿಗೆ ಸೌಖ್ಯ ಇಲ್ಲ, ಅದೇನೇ ಇರಲಿ ನಿಮ್ಮಿಂದ ಔಷಧಿ ತಗೊಂಡು ಎಲ್ಲ ಗುಣಮುಖರಾಗಿ ಹೊರಬರಲಿ ಹೇಳಿ ಆಶಿಸ್ತಾ.
ಗಣೇಶ್ ಮೆಡಿಕಲ್ ತುಂಬ ಹಳೆಯ ಮೆಡಿಕಲ್ ಶಾಪು, ಸುಮಾರು 24 ವರ್ಷ ನಡೀತಾ ಇದೆ. ಈಗ ಮತ್ತೆ ಬೈಪಾಸಲ್ಲಿ ಒಂದಿದೆ ಗೋಣಿಕೊಪ್ಪದಲ್ಲಿ, ಮತ್ತು ಈಗ ಹೊಸದಾಗಿ ಮೇಯ್ನ್ ರೋಡಲ್ಲಿ ಒಂದು ಓಪನ್ ಮಾಡಿದ್ದೇವೆ. ನಮ್ಮ MLC Arun Machayya ಅವರು ಬಂದಿದ್ದಾರೆ, ಪ್ರಶಾಂತ್ ಅವರಿದ್ದಾರೆ, ನವೀನ್ ಸರ್ ಎಲ್ಲ ಇದ್ದಾರೆ. ನಮಗೆ ಒಳ್ಳೆ ಹೆಲ್ಪ್ ಮಾಡ್ತಾರೆ ಅವರು. ಮತ್ತು ಈಗ ನಮ್ಮ MLA S Ponnanna ಅವರು ಬರ್ತಾರೆ, ಅವರು ಉದ್ಘಾಟನೆ ಮಾಡಲಿದ್ದಾರೆ. ಅವರಿಗೆ ಅದಕ್ಕೆ ನಾವು ಕಾಯ್ತಾ ಇದ್ದೇವೆ. ಈಗ ಪೆಟ್ ಕೇರ್ ಇದೆ, ಬಾರ್ಕ್ ಆ್ಯಂಡ್ ಬೈಟ್ಸ್ ಅಂತೇಳಿ, ಅಲ್ಲೂ ಕೂಡ ಉತ್ತಮ ಗುಣಮಟ್ಟದ ಔಷಧಿಗಳು ಮತ್ತು ನಾಯಿಗಳಿಗೆ ಮತ್ತು ಎಲ್ಲ ಪಶು ಆಹಾರಗಳು ಸಿಗ್ತಾ ಇದೆ. ಸೊ ಅದು ಕೂಡ ಚೆನ್ನಾಗಿ ನಡೀತಾ ಇದೆ ಅಂತೇಳಿ.
ನೂತನವಾಗಿ ಆರಂಭಗೊಂಡಂಥ ಶ್ರೀ ಗಣೇಶ್ ಮೆಡಿಕಲ್ಸ್ ಅವರ ಮಾಲೀಕರಿಗೂ ಹಾಗೂ ನನ್ನ ಸ್ನೇಹಿತ ಜೀವಿತ್‌ರವರಿಗೂ ಮೊದಲಿಗೆ ಶುಭಾಶಯವನ್ನು ಕೋರುತ್ತಾ, ಏನು ಗೋಣಿಕೊಪ್ಪಲು ನಗರದ ಇವರ ಎರಡನೆಯ ಅಂಗಡಿಗೆ ಯಶಸ್ವಿ ಕಾಣಲಿ, ಎಲ್ಲರಿಗೆ ಉತ್ತಮ ಸೇವೆಯನ್ನು ನೀಡಲಿ ಅಂತ ಆಶಿಸುತ್ತಾ, ಅವರಿಗೆ ಒಳ್ಳೆಯದು ನೀಡಲಿ ಅಂತೇಳಿ ಪ್ರಾರ್ಥಿಸ್ತೇನೆ.
ಎಲ್ಲ
ಇಂಡೋರ್ ಒಳಗೆ ಬಂದು ಆರಾಮ್ಸೆ ಶಾಪ್ ಮಾಡೋಕ್ಕೆಲ್ಲ ಈಸಿ.
ಇವತ್ತು ಗಣೇಶ್ ಮೆಡಿಕಲ್ಸ್ ನೂತನವಾಗಿ ಗೋಣಿಕೊಪ್ಪಲ್ನಲ್ಲಿ ಹೊಸದಾದ ಒಂದು ಔಷಧಿಗಳ ಫಾರ್ಮಸಿಯನ್ನು ತೆರೆದಿದ್ದಾರೆ. ಇದು ದಕ್ಷಿಣ ಕೊಡಗಿನಲ್ಲಿ ಅವರ 4ನೇ ಮಳಿಗೆ. ಇದರ ಸ್ಥಾಪಕರು. ಅವರ ಕುಟುಂಬಸ್ಥರಿಗೆ ಮತ್ತು ಈ ನೂತನವಾಗಿ ಸ್ಥಾಪಿಸಿರುವಂಥ ಈ ಫಾರ್ಮಸಿಗೆ ಶುಭಾಶಯ ಕೋರಲಿಕ್ಕೆ ನಾವೆಲ್ಲರೂ ಕೂಡ ಇಲ್ಲಿ ಬಂದಿದ್ದೇವೆ. ಅವರಿಗೆ ಶುಭಾಶಯ ಕೋರ್ತೇನೆ. ಇವತ್ತು ಬಹುಶಃ ಔಷಧಿಗಳನ್ನು ಇಂಥ ಒಂದು ಉತ್ತಮವಾದಂಥ ವಾತಾವರಣದಲ್ಲಿ ಖರೀದಿಸಲಿಕ್ಕೆ ಗೋಣಿಕೊಪ್ಪಲ್ನಲ್ಲಿ ಮೊದಲನೆಯ ಒಂದು ವ್ಯವಸ್ಥೆ ಇದು ಅಂತ ಹೇಳಿದ್ರೆ ನಮಗೆಲ್ಲರೂ ಕೂಡ ಹೆಮ್ಮೆ ಆಗ್ತದೆ. ಜನರಿಗೆ ಇದರ ಸದ್ಬಳಕೆ ಆಗಲಿ, ಹಾಗೆ ಇನ್ನಷ್ಟು ಉನ್ನತಿಯನ್ನು ಅವರೆಲ್ಲರೂ ಕೂಡ ಇದರ ಮಾಲೀಕರು ಪಡೀಲಿ, ಇನ್ನಷ್ಟು ಇಂಥ ಫಾರ್ಮಸಿಗಳನ್ನು ಅವರು ಸ್ಥಾಪನೆ ಮಾಡಲಿ ಅಂತ ಕೂಡ ಆಶಯಿಸ್ತಾ ಅವರಿಗೆ ಮತ್ತೊಮ್ಮೆ ಶುಭಾಶಯಗಳನ್ನು ಕೋರ್ತೇನೆ.
ಕ್ರೀಮ್ ಇಡ್ತಾಣ ಸನ್.
ಅಲ್ಲಿ ಉಂಟು.
ಲಾಶೀಲ್ಡ್ ಇಲ್ಲಿ ಕೊಡಿಲ್ಲ. ಲಾಶೀಲ್ಡ್ ಪಕ್ಕ
ನಾವು.
ಸೆಕೆಂಡ್ ಆರೆಂಜ್ ಆದಣ.
ಸನ್ಸ್ಕ್ರೀನ್ ಅದು.
ಹ್ಞೂ.
ಫುಲ್ಲದಿದೆ.
ತಿಂಡಿ ಕಣ್ಣು.
ಬೇಸಿಗೆ ಕಾಲ ಬರ್ತಾ ಇದೆ, ಎಲ್ಲರೂ ಕೂಡ
ಬೇಸಿಗೆಗಾಲಿಗೆ.
ಸನ್ಸ್ಕ್ರೀನ್ನ ಬಳಸಬೇಕು. ಯಾಕಂದರೆ ಹೊರಗೆ ಹೆಚ್ಚಿಗೆ ಬೇಸಿಗೆನಲ್ಲಿ ಬಿಸಿಲಿಗೆ ನಾವು ಎಕ್ಸ್ಪೋಸ್ ಆದರೆ ಕ್ಯಾನ್ಸರ್ ಕೂಡ ಬರ್ತದೆ. ಇದಕ್ಕೆ ಇದು ರಕ್ಷಣೆ ಕೊಡ್ತದೆ ಸನ್ಸ್ಕ್ರೀನ್. ಅದರಿಂದ ನಾನು ಸನ್ಸ್ಕ್ರೀನ್ನ ಖರೀದಿಸ್ತಾ ಇದ್ದೀನಿ ಇವತ್ತು ಗಣೇಶ್ ಮೆಡಿಕಲ್ಸ್.
Sugar D plus.
Bill ಮಾಡಿದಪ್ಪ.
ಅಣ್ಣ, ಶುಗರ್ ಡಿ ಪ್ಲಸ್ ಉಂಟು
ಇಂಜಿನಿಯರಿಂಗ್ ಆಡ್ತಿರ್ತೀಯಲ್ಲ ಹಿಂಗೆ.
ಅಣ್ಣ, ಅಲ್ಲಿ ಶುಗರ್ ಡಿ ಪ್ಲಸ್ ಉಂಟು.
ಎಂತದು?
ಅಂಪು.
ಮೇಡಮ್, ಶುಗರ್ ತಿನ್ನೋದಿಲ್ಲ. ಪುನಃ ಇಲ್ಲಿಗೆ ಬರೋಣ ವಾಪಸ್. ಈಗ ಅನ್ವಿ ನಾವು
ಎರಡು.
ಓ ನಿಂಗಳ್ಯಾ ಸೈಡ್.
ಇವತ್ತು ಹೋಗಿದ್ರಲ್ಲ, ಯಾಕೆ ಹೋಗಿದ್ರು? ಮನೆ ಹತ್ತಿರ ಹೋಗ್ಬಾರ್ದ? ನಾನು ಏನಿದೆ ಅದನ್ನ ಮಾಡ್ಕೊಡ್ತೀನಿ. ಅದು ಮಾಡಿ ಈಗ ಮಂಡೇ ಬಿಸಿ ಬೋಡ ನಿಂಗಡ ಮಾಡ ಡಿಪಾರ್ಟ್ಮೆಂಟ್ ತೊಂದರೆ ಮಾಡ್ತೀನಿ ನಾನು ಫೋನ್ ಮಾಡಿ ನಾನು ಏನು ಹೇಳ್ತಾರೆ ಮಾಡಿ. ಏನು?
ಒಂದು ಪ್ಯಾಕೆಟ್ ಕೊಡ್ತೀವಿ, ಪ್ಯಾಕೆಟ್ ನಾಡ.
ಹಾಂ,
ಏದು ಲೂಸ್ ಸಿರಪ್ ಉಂಡು. 240, 271.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.